ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಹಾಗೂ ಫಲಾನುಭವಿಗಳಿಗೆ ಈ ಖಾತೆಗಳನ್ನು ಶಾಸಕ ಶರತ್ ಬಚ್ಚೇಗೌಡ ವಿತರಣೆಯನ್ನ ಮಾಡಿದರು. ಚಿಕ್ಕನಹಳ್ಳಿ ಗ್ರಾಮದಲ್ಲಿ 15 ಲಕ್ಷ ರು ವೆಚ್ಚದ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ, 15 ಲಕ್ಷ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡ ಉದ್ಘಾಟನೆ ಸೇರಿದಂತೆ ಹಲವಾರು ವರ್ಷಗಳಿಂದ ದಾಖಲೆ ಸಮಸ್ಯೆಯಲ್ಲಿದ್ದ ಫಲಾನುಭವಿಗಳಿಗೆ ಈ ಖಾತೆಗಳನ್ನು ಶಾಸಕ ಶರತ್ ಬಚ್ಚೇಗೌಡ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಚಿಕ್ಕನಹಳ್ಳಿ ಗ್ರಾಮ ಸೇರಿದಂತೆ ಅಕ್ಕಪಕ್ಕದ ಮೂರು ಗ್ರಾಮಗಳ ಒಟ್ಟು 51 ಫಲಾನುಭವಿಗಳಿಗೆ ಈ ಖಾತೆಗಳನ್ನು ಇಂದು ವಿತರಣೆ ಮಾಡುತ್ತಿದ್ದೇವೆ. ಪ್ರಮುಖವಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದ ದಿನಗಳಿಂದ ಸವಲತ್ತುಗಳನ್ನು ಮನೆ ಬಾಗಿಲಿಗೆ ತಲುಪಿಸುವ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಪ್ರಮುಖವಾಗಿ ಸರ್ಕಾರ ಜಾರಿ ಮಾಡಿದಂತಹ ಪಂಚ ಗ್ಯಾರಂಟಿಗಳನ್ನು ಸಹ ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸುತ್ತಿದ್ದು, ನಂತರದ ಭಾಗವಾಗಿ ಗ್ರಾಮೀಣ ಭಾಗಗಳಲ್ಲಿ ಈ ಖಾತೆಗಳನ್ನು ಮಾಡುವುದರ ಮೂಲಕ ಫಲಾನುಭವಿಗಳಿಗೆ ಗ್ರಾಮಕ್ಕೆ ತೆರಳಿ ವಿತರಣೆ ಮಾಡುವ ಕಾರ್ಯವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ತಾಲೂಕಿಗೆ ಶಾಶ್ವತ ನೀರಾವರಿ ಯೋಜನೆ ಸೇರಿದಂತೆ ಶೈಕ್ಷಣಿಕ ಹಾಗೂ ಆರೋಗ್ಯ ಕ್ಷೇತ್ರಕ್ಕೂ ಸಹ ಹೆಚ್ಚಿನ ಅನುದಾನವನ್ನು ಒದಗಿಸಿ ಅಭಿವೃದ್ಧಿ ಮಾಡಲಾಗುವುದು ಎಂದು ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ BV Rajashekhar Gowda, BDCC bank ನಿರ್ದೇಶಕ ಕೋಡಿಹಳ್ಳಿ ಸುರೇಶ್, EO doctor CN Narayanaswamy, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯ ನಾಗರಾಜ್, ಸದಸ್ಯೆ ಶೋಭಾ ಪ್ರಕಾಶ್, ಸಿಡಿಪಿಒ ಶಿವಮ್ಮ, ಪಿಡಿಒ ಲೋಕೇಶ್, ಡೈರಿ ಅಧ್ಯಕ್ಷ ಪರಮೇಶ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಉಪಾಧ್ಯಕ್ಷ ಗುರುಬಸಪ್ಪ ಸೇರಿದಂತೆ ಹಲವಾರು ಮುಖಂಡರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ನಮ್ಮ ಕಾಂಗ್ರೆಸ್ ಸರ್ಕಾರದ, ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಣ್ಣವರ, DK ಶಿವಕುಮಾರಣ್ಣವರ ಮೂಲ ಉದ್ದೇಶ ಇರತಕ್ಕಂಥದ್ದು ಸರ್ಕಾರದಿಂದ ಕೊಡಂತ ಎಲ್ಲಾ ಸವಲತ್ತುಗಳನ್ನ ಮನೆ ಬಾಗಿಲುಗಳಿಗೆ ತಲುಪಿಸಬೇಕು ಅನ್ನೋಂಥ ಒಂದು ಉದ್ದೇಶ. ಇವಾಗ ತಮಗ್ ತಿಳಿದಂಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು ಅಥವಾ ಯುವ ನಿಧಿ ಆಗಿರ್ಬೋದು, ಈ ಎಲ್ಲ ಯೋಜನೆಗಳನ್ನು ಕೂಡ ನೇರವಾಗಿ ಸರ್ಕಾರದಿಂದ ಸಾರ್ವಜನಿಕರಿಗೆ ಯಾವುದೇ ಒಂದು ಮಧ್ಯವರ್ತಿಯ ಪ್ರವೇಶ ಇಲ್ಲದೆ ಈ ಎಲ್ಲ ಸವಲತ್ತುಗಳ ವಿತರಣೆ ಆಗ್ತದೆ. ಒಂದು ಉದಾಹರಣೆ ಕೊಡ್ಬೇಕಂತಂದ್ರೆ, 2023 ಸೆಪ್ಟೆಂಬರ್ ತಿಂಗಳಿಂದ 2024 ಸೆಪ್ಟೆಂಬರ್ ತಿಂಗಳು, ಅಂದ್ರೆ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ಹೊಸಕೋಟೆ ತಾಲೂಕು ಒಂದಕ್ಕೆ ಈ ಐದು ಯೋಜನೆಗಳ ಅಡಿಯಲ್ಲಿ 259 ಕೋಟಿ ರೂಪಾಯಿ ನೇರವಾಗಿ ಫಲಾನುಭವಿಗಳ ಖಾತೆಗಳಿಗೆ ಪಾವತಿ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ನಾವು ಇವತ್ತು ನಮ್ಮ ಸರ್ಕಾರದ ಒಂದು ದೊಡ್ಡ ಸಾಧನೆ ಅಂತೇಳಿ ನಾವು ಹೆಮ್ಮೆ ಪಡಬೇಕಾಗ್ತದೆ. 259 ಕೋಟಿ ಯಾರೊಬ್ಬರ ಪ್ರವೇಶ ಇಲ್ಲದೆ ನೇರವಾಗಿ ಅವ್ರ ಖಾತೆಗಳಿಗೆ ಪಾವತಿ ಆಗಿರ್ತಕ್ಕಂಥದ್ದು ನಮ್ಮ ಸರ್ಕಾರದ ಒಂದು ಸಾಧನೆ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ EO ಸಾಹೇಬರಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ನಮ್ಮ PDO ಆಗಿರ್ತಕ್ಕಂಥ ಲೋಕೇಶು, ಮೆಹಬೂಬ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಸರ್ಕಾರದ ಸವಲತ್ತುಗಳನ್ನ ಮನೆ ಬಾಗಿಲುಗಳಿಗೆ ತಲುಪಿಸಬೇಕು ಅಂತೇಳಿ ನಾವು ಸಾಗುವಳಿ ಚೀಟಿಗಳನ್ನ ಕೊಡಂತದ್ದಾಗಿರ್ಬೋದು, ಖಾತೆ ಪಾಣಿಗಳನ್ನ ಕೊಡಂತದ್ದಾಗಿರ್ಬೋದು, ಪೋಡಿ ದುರಸ್ತಿ ಕಾಮಗಾರಿಯಿಂದ ಎಲ್ಲರಿಗೂ ಕೂಡ ಅವ್ರದ್ದೇ ಆದಂತ ಪ್ರತ್ಯೇಕವಾದಂತ ಪಹಣಿಗಳು ಮಾಡ್ಕೊಳ್ಳೋದಾಗಿರ್ಬೋದು, ಈ ಎಲ್ಲ ಯೋಜನೆಗಳನ್ನ ನಾವು ಮಾಡ್ಕೊಂತಾ ಬಂದು ಇವತ್ತು ನಮ್ಮ ತಾಲೂಕಲ್ಲಿ ಈ ಖಾತೆ ಅಂತಂದ್ರೆ ಇವತ್ತು ಒಟ್ಟಾರೆ 51 ಈ ಖಾತೆಗಳನ್ನ ಇವತ್ತು 3 ಗ್ರಾಮಗಳಲ್ಲಿರ್ತಕ್ಕಂಥವ್ರಿಗೆ ಹಂಚಿಕೆ ಮಾಡೋಂಥ ಕೆಲಸ ಮಾಡ್ತಾ ಇದೀವಿ. ಈ ಖಾತೆ ಇಲ್ಲದೆ ಇವತ್ತು ಯಾರು ಕೂಡ ಮನೆ ಮೇಲೆ ಒಂದು ಲೋನ್ ತಗೊಳಕ್ಕಾಗಲ್ಲ, ಅನುಭವದಲ್ಲಿದ್ರು ಕೂಡ ಅದ್ರ ಅನುಕೂಲ ಪಡ್ಕೊಳಕ್ಕಾಗೋದಿಲ್ಲ. ಇವತ್ತು ಒಂದು ಈ ಖಾತಾ ಮಾಡ್ಕೊಳ್ಳೋದ್ರಿಂದ ಇವತ್ತು ನೀವು ಯಾರೇ ಹೋಗಿ ಒಂದು ಬ್ಯಾಂಕ್ ಹೋಗ್ಬಿಟ್ಟು ನನಗೇನೋ ತೊಂದರೆ ಇದೆ, ಮನೇಲಿ ಏನೋ ಮದುವೆ ಆಗ್ತಾ ಇದೆ, ಪುಣ್ಯ ಕಾರ್ಯ ಮಾಡ್ತಾ ಇದೀವಿ, ನಮ್ಗೆ 5 ಲಕ್ಷ ಬೇಕು, 10 ಲಕ್ಷ ಬೇಕು ಅಂತ ಈ ಒಂದು ಈ ಖಾತಾ ತೋರಿಸಿದ್ರೆ ಇವತ್ತು ನೇರವಾಗಿ ಅವರೆಲ್ಲರಿಗೂ ಕೂಡ ನಮ್ಮ SFCS ಬೇರೆ ಬೇರೆ ಬ್ಯಾಂಕ್ಗಳ ವತಿಯಿಂದ ಲೋನ್ ಕೊಡಂತ ಒಂದು ವ್ಯವಸ್ಥೆ ಇದೆ. ಅದರಿಂದ 50 ಕುಟುಂಬಗಳಿಗೆ ಇವತ್ತು ನಾವು ಆಸ್ತಿಗಳನ್ನ ವರ್ಗಾವಣೆ ಮಾಡೋಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದೀವಿ. ಇವತ್ತು ಬೇರೆ ಬೇರೆ ತಾಲೂಕುಗಳಲ್ಲಿ ಹೋಗಿ, ಬೇರೆ ಬೇರೆ ಕಡೆಗಳು ಹೋಗಿ ನೀವು ನೋಡಿದ್ರೆ PDOಗಳ ಹತ್ರ ಆಗಿರ್ಬೋದು, ತಾಲೂಕ್ ಪಂಚಾಯತಿಗಳಲ್ಲಾಗಿರ್ಬೋದು, ಅಧ್ಯಕ್ಷಗಳಿಂದ ಆಗಿರ್ಬೋದು, ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಬೇರೆ ಒತ್ತಡಗಳಿರ್ತದೆ ಒಂದು ಈ ಖಾತಾ ಮಾಡಬೇಕು ಅಂದ್ರೆ. ಆದ್ರೆ ನಮ್ಮ ತಾಲೂಕಲ್ಲಿ ನೇರವಾಗಿ ನಾವಿವತ್ತು ಈ ಖಾತೆಗಳನ್ನ ಮಾಡಿ ಸಾರ್ವಜನಿಕರ ಕೈಗೆ ನಾವೇ ಊರುಗಳಿಗೆ ಬಂದು ಕೊಡಂತ ಕೆಲಸ ಇವತ್ತು ನಾವು ಮಾಡ್ತಾ ಇದೀವಿ. ಅದರಿಂದ ಸವಲತ್ತುಗಳನ್ನ ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸಂತ ಕೆಲಸ ಇವತ್ತು ಏನ್ ನಮ್ಮ ಸರ್ಕಾರದ ಉದ್ದೇಶ ಇದೆ ಅದ್ರ ಪ್ರಕಾರವಾಗಿ ನಾವು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮ ಚಿಕ್ಕನಹಳ್ಳಿ ಗ್ರಾಮಕ್ಕೆ ಮೊನ್ನೆ ಟಾರ್ ಹಾಕಿದೀವಿ. ಟಾರ್ ಹಾಕಿ ನಮ್ಮ ಭೀಮಕ್ನಹಳ್ಳಿ ಭೀಮಾಪುರಕ್ಕೆ ಹೋಗಂತ ರಸ್ತೆಗೆ ಟಾರು, ಇವಾಗ ಗ್ರಾಮಕ್ಕೊಂದು 15 ಲಕ್ಷ ರೂಪಾಯಿ ಕಾಂಕ್ರೀಟು, ಇವಾಗ ಒಂದು ಬೋರ್ವೆಲ್ ಹಾಕಿ ನಮ್ಮ ಕೆರೆಗೆ ನಮಗೆ ನೀರು ಸರಬರಾಜು ಮಾಡೋಂಥದ್ದು, ಸುಮಾರು ಒಂದು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಅಭಿವೃದ್ಧಿ ಕಾಮಗಾರಿ, ಮತ್ತೆ ಈ ಗ್ರಾಮಕ್ಕೆ ಬೇಕಾದಂತ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಟ್ಟು ಒಂದು ಗ್ರಾಮಸ್ಥರ ಮನವಿ ಸುಮಾರದಿಂದ ಇರ್ತಕ್ಕಂಥದ್ದು ನಮ್ಮ ಸರ್ಕಲ್ನ ಅಭಿವೃದ್ಧಿ ಮಾಡಿಕೊಡ್ರಿ ಅಂತ ಏನ್ ಮನವಿ ಮಾಡ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ಅನುದಾನ ಕೊಟ್ಟು ಆ ಸರ್ಕಲ್ನು ಕೂಡ ತಮ್ಮ ಪರವಾಗಿ ಅಭಿವೃದ್ಧಿ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.